ನಗರದ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿಗಳು ಹೆದ್ದಾರಿಗಳ ಕುರಿತು ರೈತರೊಂದಿಗೆ ಸಭೆ ನಡೆಸಿದರು.
ಅದಕ್ಕೆ ಸ್ವಲ್ಪ ಅದೊಂದು ವಿಷಯ ಇದೆ. ಇದ್ರ ಬಗ್ಗೆ ನಮಗೆ ಕಾರ್ಮಿಕ ಮಟ್ಟದಲ್ಲಿ ಯಾವ ಚರ್ಚೆ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರೈತರಿಗೆ ಮಾಹಿತಿ ಕೊಡಬೇಕು. ಅದ್ರ ಬಗ್ಗೆ ನಾವು ಬಂದಿವಿ ಸರ್. ಮತ್ತೇನು ಯಾರು ಏನು ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ. ಆಮೇಲೆ ನಾವು ಎಲ್ಲರೂ ಹೋಗಿ ಹೊರಗೆ ಕುಂತ್ಕೊಂಡು ಮಾತಾಡ್ಕೊಂಡು ನಿರ್ಣಯ ಮಾಡ್ತೀವಿ.
7 ಮೈಲ್ ವೃತ್ತದಿಂದ ಸಿಂಧನೂರುವರೆಗಿನ ರಾಜ್ಯ ಹೆದ್ದಾರಿಯನ್ನು 23 ರಾಷ್ಟ್ರೀಯ ಹೆದ್ದಾರಿ ಮೇಲ್ದರ್ಜೆಯ ಬಗ್ಗೆ ಜಮೀನು ಕಳೆದುಕೊಂಡವರಿಗೆ ಪರಿಹಾರ ನೀಡುವಂತೆ ರೈತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು. ಭಾರತ್ ಮಾಲಾ ಯೋಜನೆಯ ಪ್ರಕಾರ ಗಣಿಗೇರಿ ಮಹಬೂಬನಗರ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದ ರೈತರಿಗೆ ಅಧಿಕಾರಿಗಳು ಪರಿಹಾರ ನೀಡುವ ವಿಷಯದಲ್ಲಿ ಲೋಪದೋಷ ಸರಿಪಡಿಸುವಂತೆ ಒತ್ತಾಯಿಸಿದರು. ಜಿಲ್ಲಾಧಿಕಾರಿಗಳಾದ ಎಲ್. ಚಂದ್ರಶೇಖರ್ ನಾಯಕರವರು ಮಾತನಾಡಿ, ಈಗಾಗಲೇ ಗುತ್ತಿಗೆದಾರರ ಟೆಂಡರ್ ಕರೆದು ಕಾಮಗಾರಿಯು ಭರದಿಂದ ಸಾಗಿದೆ ಎಂದು ಸಭೆಗೆ ವಿವರಿಸಿದರು.
ಅಕ್ವಿಸಿಷನ್ ಆಕ್ಟ್ ಇದೆ. ಅಕ್ವಿಸಿಷನ್ ಆಕ್ಟ್ ಪ್ರಕಾರ ಅಲ್ಲಿ ಮರಗಳಿದಾವೆ ಅಂತ ಹೇಳಿದ್ರೆ ಅದಕ್ಕೆ ಅಡಿಷನಲ್ ರೇಟು. ಇವಾಗ ಮನೆ ಯಾವ್ದಾದ್ರು ಇದೆ ಅಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ರೇಟು. ಅಲ್ಲಿ ಎನ್ಎ ಆಗಿದೆ, ಪಕ್ಕದಲ್ಲೇ ಆಗಿರೋದು ಎನ್ಎ ಆಗೋಗಿದೆ ಅದಕ್ಕೆ ಅಂದ್ರೆ ಅದಕ್ಕೆ ಬೇರೆ ರೇಟು. ಎನ್ಎ ಆಗಿ ಡೆವಲಪ್ ಆಗಿದೆ ಅಂದ್ರೆ ಇನ್ನೊಂದ್ ತರ ರೇಟು. ಆ ಥರ ಅಕ್ವಿಸಿಷನ್ ಆಕ್ಟ್ ಪ್ರಕಾರ ಯಾವ ಇದಾಗಿದೆ, ಏನಾಗಿದೆ, ಮಾನದಂಡಗಳಿದಾವೆ, ಅದ್ರ ಪ್ರಕಾರ ಮಾಡ್ತಾರೆ. ಅದ್ರ ಪ್ರಕಾರ ಮಾಡ್ಲಿಕ್ಕೆ, ಅಲ್ಲಿಂದ ಮಾಡ್ಲಿಕ್ಕೆ ಅವ್ರಿಗೆ ಸಮಸ್ಯೆ ಆಗ್ಬೋದು ಅಂತ ಇಲ್ಲಿನೇನೆ ಇರುವಂತ ಒಬ್ಬರನ್ನ ನೇಮಕ ಮಾಡಬಹುದು. ಅದು ನೇಮಕ ಇನ್ನೂ ಆಗಿಲ್ಲ, ಬಟ್ ನೇಮಕ ಮಾಡುವಂತಹ ಸಾಧ್ಯತೆ ಇದೆ. ಸೊ ಇಷ್ಟು ಪ್ರಿಪರೇಷನ್ ಅಂಡ್ ಇಷ್ಟು ಇದಕ್ಕೆ ನಾವು ಮಾಡ್ತಿದ್ವಿ. ಇದೆಲ್ಲ ಆದ್ಮೇಲೂ
ರೈತರಿಗೆ ಆದಷ್ಟು ಬೇಗ ಜಮೀನು ಸ್ವಾಧೀನಪಡಿಸಿಕೊಂಡ ಪರಿಹಾರವನ್ನು ನೀಡುವಂತೆ ಅಧಿಕಾರಿಗಳಿಗೆ ಶಿಫಾರಸು ಮಾಡಿದರು. ಈ ಸಂದರ್ಭದಲ್ಲಿ ಚಾಮರಾಜ್ ಮಾಲಿ ಪಾಟೀಲ್ ಹಾಗೂ ರೈತ ಮುಖಂಡರುಗಳು ಉಪಸ್ಥಿತರಿದ್ದರು.